ನಮ್ಮ ರಾಜ್ಯದಲ್ಲಿ ಮುಡಾ ನಿವೇಶನ ಹಂಚಿಕೆ ಹಗರಣ ಬೆಳಕಿಗೆ ಬಂದು ರಾಜ್ಯದ ಜನರ ಮನದಲ್ಲಿ ಹಚ್ಚ ಹಸಿರಾಗಿರುವಾಗಲೇ ಕಾಫಿನಾಡು ಚಿಕ್ಕಮಗಳೂರಿನಲ್ಲೂ ಸಹ ಕಂದಾಯ ಇಲಾಖೆ ಅಧಿಕಾರಿಗಳ ವೈಫಲ್ಯದಿಂದ, ಅವರ ಅಧಿಕಾರ ದುರ್ಬಳಕೆಯಿಂದ, ಪ್ರಭಾವಿಗಳ ಹಣ ಮತ್ತು ತೋಲ್ಬಳದಿಂದ, ಹೊಂದಾಣಿಕೆಯಿಂದ ಸರ್ಕಾರದ ಸಾರ್ವಜನಿಕ ಆಸ್ತಿ ಖಾಸಗಿ ವ್ಯಕ್ತಿಗಳ ಜೋಬು ತುಂಬಿಕೊಳ್ಳಲು ಹುನ್ನಾರ ನಡೆಸಿದಂತಿದೆ, ಮುಡಾ ಹಗರಣವನ್ನು ಮೀರಿಸುತ್ತದೆ ಎಂದು ನಗರಸಭೆ ಸದಸ್ಯ ಹಾಗೂ ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯ ಎ ಸಿ ಕುಮಾರ್ ಗೌಡ ಆರೋಪಿಸಿದ್ದಾರೆ.
ಈಗಾಗಲೇ ಇಡೀ ನಮ್ಮ ರಾಜ್ಯದಲ್ಲಿ ಮೈಸೂರಿನ ಮೂಡ ಹಗರಣ ಸಾಕಷ್ಟು ಸುದ್ದಿಯನ್ನು ಮಾಡ್ತಾ ಇದೆ. ಅದರಲ್ಲಾಗಿರ್ತಕ್ಕಂಥ ಕಂದಾಯ ಇಲಾಖೆಯ ವೈಫಲ್ಯದಿಂದ, ಕಂದಾಯ ಅಧಿಕಾರಿಗಳ ವೈಫಲ್ಯದಿಂದ ಮೈಸೂರು ಮೂಡ ಕಚೇರಿಯಲ್ಲಿ ಕಾನೂನು ಬಾಹಿರವಾಗಿ ಏನು ನಿವೇಶನಗಳು ಹಂಚಿಕೆಯಾಗಿದ್ದಾವೆ, ಆ ಹಿನ್ನೆಲೆಯಲ್ಲಿ ಇಡೀ ರಾಜ್ಯದಲ್ಲಿ ಆ ಭ್ರಷ್ಟಾಚಾರದ ಕೂಗು ಕೇಳಿ ಬರ್ತಾ ಇದೆ. ಇಲ್ಲಿ ಚಿಕ್ಕಮಗಳೂರಿನ ಕಾಫಿ ನಾಡಿನಲ್ಲಿ ಕೂಡ ಮೂಡ ಭಾಗ 2 ಅಂತಕ್ಕಂಥ ಒಂದು ಎಪಿಸೋಡ್ ಖಂಡಿತವಾಗ್ಲೂ ಸ್ವಲ್ಪ ಸಮಯದಲ್ಲೇ ತಮ್ಮ ಮುಂದೆ ಬರುತ್ತೆ. ಚಿಕ್ಕಮಗಳೂರಿನಲ್ಲಿ ನಮ್ಮ ಕಂದಾಯ ಅಧಿಕಾರಿಗಳು ಕಣ್ಮುಚ್ಚಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಜಿಲ್ಲಾಧಿಕಾರಿಯವರು, ತಹಶೀಲ್ದಾರರು, AC officer, ನಗರಸಭೆ ಮತ್ತು ನಮ್ಮ ನಗರಾಭಿವೃದ್ಧಿ ಇಲಾಖೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಿಕ್ಕಮಗಳೂರು ತಾಲೂಕು ಕಸಬಾ ಹೋಬಳಿ ಬಸವನಹಳ್ಳಿ ಗ್ರಾಮದ ಸರ್ವೆ ನಂಬರ್ 6ರಲ್ಲಿ 1 ಎಕರೆ 35 ಗುಂಟೆ ಪ್ರದೇಶವು ನಗರದ ಹೃದಯ ಭಾಗದಲ್ಲಿದ್ದು ಸುಮಾರು 10-15 ಕೋಟಿ ಬೆಲೆ ಬಾಳುತ್ತದೆ. ಈ ಪ್ರದೇಶವು ಈ ಹಿಂದೆ ಮೈಸೂರು ರಾಜ್ಯದ ಆಡಳಿತಕ್ಕೆ ಒಳಪಟ್ಟಿದ್ದು ಹಸಿರುಗಾವಲು ಇನಾಂ ಭೂಮಿಯಾಗಿರುತ್ತದೆ. ಇದರಲ್ಲಿ ಸಗನೆಯ ಬಿನ್ ಚಿಕ್ಕಣ್ಣ ಎಂಬುವವರು ಸ್ವಾಧೀನದಲ್ಲಿದ್ದು ಸಾಗುವಳಿ ಮಾಡುತ್ತಿದ್ದರು. ಈ ಪ್ರದೇಶವನ್ನು ಅಂದಿನ ಮೈಸೂರು ರಾಜ್ಯ ಸರ್ಕಾರದ ಕಂದಾಯ ಇಲಾಖೆಯ ಅಧೀನ ಕಾರ್ಯದರ್ಶಿಯಾಗಿದ್ದ ಕೆ ಶೇಷಗಿರಿ ರಾಮ್ ಅವರು ಚಿಕ್ಕಮಗಳೂರು ಪಾಲಿಟೆಕ್ನಿಕ್ ಇನ್ಸ್ಟಿಟ್ಯೂಟ್ ಎಂದು ಭೂ ಸ್ವಾಧೀನ ಪಡಿಸಿಕೊಂಡು ಸದರಿ ಪ್ರದೇಶದಲ್ಲಿ ಅನುಭವದಲ್ಲಿ ಇದ್ದ ಸಾಗುವಳಿದಾರರಿಗೆ ಪರಿಹಾರ ಹಣವನ್ನು ಪಾವತಿಸಲಾಗಿದೆ. ಇದನ್ನು Register of Lands Notified and Acquired for Public Purposes and Compensation ದೇರ್ಫಾರ್ನಲ್ಲಿ ದಾಖಲಿಸಲಾಗಿದೆ. ಈ ರೀತಿಯಾಗಿ ನೋಟಿಫೈಡ್ ಆದ ಭೂಮಿಯು ಹಿಂದಿನವರೆಗೂ ಡಿನೋಟಿಫೈ ಆಗಿರುವುದಿಲ್ಲ. ಇದು ಸರ್ಕಾರಿ ಸ್ವತ್ತು, ಸಾರ್ವಜನಿಕರ ಸ್ವತ್ತು, ಇದು ಚಿಕ್ಕಮಗಳೂರು ಪಾಲಿಟೆಕ್ನಿಕ್ ಇನ್ಸ್ಟಿಟ್ಯೂಟ್ ಸ್ವತ್ತು ಎಂಬುದು ಲಭ್ಯವಿರುವ ದಾಖಲಾತಿಗಳಿಂದ ಸ್ಪಷ್ಟವಾಗಿದೆ ಎಂದರು.
ನಾವು ಸಾರ್ವಜನಿಕರ ಆಸ್ತಿಯನ್ನು ಉಳಿಸಿ ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಈ ಆಸ್ತಿಯನ್ನು ಉಳಿಸಿ ಹೋಗ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿರೋದ್ರಿಂದ ಇವತ್ತು ಚಿಕ್ಕಮಗಳೂರು ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಬಸವನಹಳ್ಳಿ ಸರ್ವೆ ನಂಬರ್ 6ರಲ್ಲಿ 1 ಎಕರೆ 35 ಗುಂಟೆ ಪ್ರದೇಶ, ಇದು ಮೈಸೂರು ರಾಜ್ಯ ಸಂಸ್ಥಾನದಲ್ಲಿ, ಮೈಸೂರು ರಾಜ್ಯದಲ್ಲಿ 1964ರಲ್ಲೇ ಹಸಿರುಗಾವಲು ಇನಾಮ್ ಎಂತಕ್ಕಂಥ ಭೂಮಿ ಇದು. ಈ ಪ್ರದೇಶದಲ್ಲಿ ಸಗನಯ್ಯ ಮತ್ತೆ ಚಿಕ್ಕಣ್ಣ ಎಂಬ ವ್ಯಕ್ತಿಗಳು ಅನುಭವದಲ್ಲಿದ್ದರು. ಈ ಜಾಗ ಅಂದಿನ ಮೈಸೂರು ಸರ್ಕಾರದ ಕಂದಾಯ ಇಲಾಖೆಯ ಅಧೀನ ಕಾರ್ಯದರ್ಶಿಯಾಗಿದ್ದ ಕೆ ಶೇಷಗಿರಿರಾವ್ ಇವರು ಸರ್ಕಾರಿ ಆದೇಶ ಸಂಖ್ಯೆ RD 14 LED 64ರಂತೆ 25/4/1964ರಂದು ಪಾಲಿಟೆಕ್ನಿಕ್ ಇನ್ಸ್ಟಿಟ್ಯೂಟ್ಗೆ ಈ ಭೂಮಿಯನ್ನು ಭೂ ಸ್ವಾಧೀನ ಮಾಡಿಕೊಂಡಿದ್ದಾರೆ. ಈ ಪ್ರದೇಶವನ್ನು ಭೂ ಸ್ವಾಧೀನ ಮಾಡಿಕೊಂಡ ನಂತರದಲ್ಲಿ ಅನುಭವದಲ್ಲಿದ್ದ, ಸಾಗುವಳಿ ಮಾಡಿಕೊಂಡಿದ್ದ ಸಗನೆಯ ಮತ್ತು ಚಿಕ್ಕಣ್ಣ ಎಂಬುವರಿಗೆ ಪರಿಹಾರದ ರೂಪದಲ್ಲಿ 12,250 ರೂಪಾಯಿಗಳನ್ನು 31/3/1967ರಲ್ಲಿ ಅವರಿಗೆ ಪಾವತಿ ಮಾಡಿದ್ದಾರೆ. ಅವು ಪಾವತಿ ಮಾಡಿರ್ತಕ್ಕಂಥ ದಾಖಲೆಯನ್ನು Register of Lands Notified and Acquired for Public Purposes and Compensation Paid Therefore ಈ ಲೆಡ್ಜರ್ನಲ್ಲಿ ಪುಟ ಸಂಖ್ಯೆ 119ರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಜೊತೆಗೆ ಅಕ್ವೈರ್ ಆದಮೇಲೆ, ಅಕ್ವೈಷನ್ ಆದಮೇಲೆ ಇವ್ರಿಗೆ ಪರಿಹಾರ ನೀಡಿದ ನಂತರದಲ್ಲೂ ಕೂಡ ಅದೇ ಪುಸ್ತಕದಲ್ಲಿ ಎಲ್ಲ ಸರ್ವೆ ನಂಬರ್ಗಳನ್ನು ಕೂಡ ಅಕ್ಕಪಕ್ಕ ಏನು ಚೆಕ್ಬಂದಿ ಸರ್ವೆ ನಂಬರ್ಗಳು ಬರ್ತವೆ ಅಷ್ಟು ಸರ್ವೆ ನಂಬರ್ಗಳನ್ನು ಕೂಡ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಇದೊಂದೇ ಜಾಗ 1 ಎಕರೆ 35 ಗುಂಟೆ ಮಾತ್ರ ಪಾಲಿಟೆಕ್ನಿಕ್ ಸ್ಕೂಲಿಗೆ ಅಂತೇಳಿ ಅಕ್ವೈರ್ ಆಗಲಿಲ್ಲ. ಅಲ್ಲಿ ಅಕ್ಕಪಕ್ಕ ಇರ್ತಕ್ಕಂಥ ಸರ್ವೆ ನಂಬರ್ 2ರಲ್ಲಿ 11 ಎಕರೆ 7 ಗುಂಟೆ, ಅದು ಕೂಡ ಅಕ್ವೈರ್ ಆಗಿದೆ. ಈಗ ನಾನು ಅದನ್ನ ಈಗೇನು KEB circle ಇದೆ, KEB circle, KEB circle ಇಂದ ಟುವರ್ಡ್ಸ್ ನಾವು ಟೌನ್ ಕ್ಯಾಂಟೀನ್ ಕಡೆಗೆ ಹೋಗ್ತೀವಿ. ಹಳೆ KEB ನಾವು ಬಿಲ್ ಕಟ್ತಾ ಇದ್ವಲ್ಲ, ಆ ಜಾಗನೂ ಕೂಡ ನಮ್ಮ ಪಾಲಿಟೆಕ್ನಿಕ್ ಜಾಗ 11 ಎಕರೆ 7 ಗುಂಟೆ ಆ ವ್ಯಾಪ್ತಿಯಲ್ಲೂ ಕೂಡ ಅದು ಬರುತ್ತೆ. KEB ಏನಿದೆ ಎಕ್ಸಿಸ್ಟಿಂಗ್ ಈಗ ಹೊಸ ಬಿಲ್ಡಿಂಗ್ ಕಟ್ಕೊಂಡಿದ್ದಾರೆ, ಅದು ಬಿಡಿ, ಅದು ಬರ್ತಕ್ಕಂಥದ್ದು. ಅದು ಆಕ್ಚುಯಲ್ ಆಗಿ KEBಗೆ ಕೊಟ್ಟಿರ್ತಕ್ಕಂಥ ಜಾಗ ಸರ್ವೆ ನಂಬರ್ 1 ಬಸವನಹಳ್ಳಿ ಗ್ರಾಮ, ಎದುರುಗಡೆ ಕ್ವಾರ್ಟರ್ಸ್ ಕಟ್ಟಿದ್ದಾರೆ. ಈಗ ದಾವಣಗೆರೆ ಬೆಣ್ಣೆ ದೋಸೆ ಅಂತ ಮಾಡಿದ್ರೆ ಅದು ಪಕ್ಕದಲ್ಲಿ ಒಂದು ನಮ್ಮ KEB engineers quarters ಕಟ್ಟಿದಾರಲ್ಲ, ಆ ಜಾಗ ಅವರಿಗೆ 36 ಗುಂಟೆ ಗ್ರಾಂಟ್ ಆಗಿ ಅವರು KEB ಅವರಿಗೆ ಅದನ್ನ ಗ್ರಾಂಟ್ ಮಾಡಿದ್ರು ಅವರು. ಅದರಂತೆ ಈಗೇನ್ ನಾವು ಈ ಸರ್ವೆ ನಂಬರು 6 ಅನ್ನೋ ವಿಚಾರದಲ್ಲಿ ಸಾಗುವಳಿದಾರರೇನಿದ್ರು ಸಗನೆಯ ಮತ್ತು ಚಿಕ್ಕಣ್ಣ ಅವರಿಗೆ ಅದೇ ಪಕ್ಕದಲ್ಲಿರ್ತಕ್ಕಂಥ ಅಡ್ಜಸ್ಟಿಂಗ್ ಲ್ಯಾಂಡ್ ಏನಿತ್ತು ಸರ್ವೆ ನಂಬರ್ 3 ಬಸವನಹಳ್ಳಿ ಗ್ರಾಮ ಚಿಕ್ಕಮಗಳೂರು, ಸರ್ವೆ ನಂಬರ್ 3 ಕೂಡ ಅವ್ರದೇ ಆಗಿತ್ತು. ಸರ್ವೆ ನಂಬರ್ 3 ಮತ್ತು ಸರ್ವೆ ನಂಬರ್ 6 ಇದೆರಡು ಕೂಡ ಗ್ರಾಂಟ್ ಆಗಿದೆ, ಎರಡು ಕೂಡ ಅಕ್ವಿಸಿಷನ್ ಆಗಿದೆ.
ಈ ಆಸ್ತಿಯನ್ನು ಕೋಟ್ಯಾಂತರ ರುಗಳಿಗೆ ಖಾಸಗಿಯವರಿಗೆ ಮಾರಾಟ ಮಾಡಿದ್ದಾರೆ. ಈ ಪ್ರದೇಶದಲ್ಲಿ ಖಾಸಗಿಯವರು ಸಂಬಂಧಿಸಿದ ಪ್ರಾಧಿಕಾರದಿಂದ ಯಾವುದೇ ರೀತಿಯ ಅನುಮೋದನೆ ಪಡೆಯದೆ ಕಾನೂನು ಬಾಹಿರವಾಗಿ ವಸತಿ ಬಡಾವಣೆ ನಿರ್ಮಿಸಲು ಹೊರಟಿದ್ದಾರೆ. ಆದ್ದರಿಂದ ಈ ಕೂಡಲೇ ನಡೆಯುತ್ತಿರುವ ಕಾಮಗಾರಿಯನ್ನು ತಡೆದು ಲಭ್ಯವಿರುವ ದಾಖಲಾತಿಗಳನ್ನು ಪರಿಶೀಲಿಸಿ ಸರ್ಕಾರದ ವಶಕ್ಕೆ ಪಡೆದು ಇದನ್ನು ಸಹಕರಿಸಿದ ಅಧಿಕಾರಿಗಳ ಮೇಲೆ ಉನ್ನತ ಮಟ್ಟದ ತನಿಖೆ ನಡೆಸಿ ಎಂದರು.
ಈಗ ನಾವು ಈ ಮಾಹಿತಿಯನ್ನ DC ಅವರಿಗೆ 29/1/2025ಕ್ಕೆ DC ಅವರಿಗೆ ಮತ್ತು ಸಂಬಂಧಪಟ್ಟ ಉಪವಿಭಾಗಾಧಿಕಾರಿಗಳಿಗೆ, CDAಗೆ, ನಗರಸಭೆಗೆ ಮತ್ತು KEBಗೆ, KEB line ಅಲ್ಲೊಂದು ಹೋಗಿದೆ, ಹೆವಿ ಟ್ರಾನ್ಸ್ಮಿಷನ್ ಲೈನ್ ಒಂದು ಹೋಗಿದೆ. ಹಾಗಾಗಿ ಅಲ್ಲಿ ಬಡಾವಣೆ ರಚನೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥದ್ದನ್ನ, ಜೊತೆಗೆ ಇದು ಲ್ಯಾಂಡ್ ಅಕ್ವಿಸಿಷನ್ ಆಗಿದೆ ಅಂತಕ್ಕಂಥದ್ದನ್ನ ನಾವು ಇಲ್ಲಿ ಎಲ್ಲದನ್ನು ಬರೆದು ಅವರಿಗೆ ದೂರನ್ನು ಕೂಡ ಸಲ್ಲಿಸಿದ್ವಿ. ಅದು ಸಲ್ಲಿಸಿದ ನಂತರದಲ್ಲಿ ಈಗ ಯಾರೋ ಖಾಸಗಿ ವ್ಯಕ್ತಿಗಳು ಅಲ್ಲಿ ಬಡಾವಣೆ ಏನು ರಚನೆ ಮಾಡಕ್ ಹೊರಟಿದ್ರು, ವಸತಿ ಬಡಾವಣೆ, ಅವರೆಲ್ಲರೂ ಕೂಡ ಇಲ್ಲ, ಇದು ನಮಗೆ ಕೋರ್ಟ್ ಮುಖಾಂತರ ಆಗಿದೆ, ಕೋರ್ಟಿನ ತೀರ್ಮಾನ ಎಲ್ಲ ಸರಿಯಾಗಿದೆ ಅಂತಕ್ಕಂಥದ್ದನ್ನ ಅಲ್ಲಿ ಏನೋ ಅವರು ಕೋರ್ಟ್ ಜಡ್ಜ್ಮೆಂಟ್ ಕಾಪಿಯನ್ನ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಮಾಹಿತಿ. ಆ ಜಡ್ಜ್ಮೆಂಟ್ ಕಾಪಿ 2017 OS number 57. ಇದು ಈಗೇನು ಸಗನಯ್ಯ ಮತ್ತೆ ಚಿಕ್ಕಣ್ಣ ಅಂತಿದ್ರು, ಸಗನಯ್ಯ ಚಿಕ್ಕಣ್ಣ ತೀರೋದ್ರು, ಸಗನಯ್ಯನೂ ತೀರೋದ್ರು. ಅವಾಗ ಮಕ್ಕಳುಗಳೆಲ್ಲ ಪಾಲ್ ಮಾಡ್ಕೊಬೇಕಾಗಿತ್ತು. ಆಸ್ತಿಯನ್ನ ಪಾಲ್ ಮಾಡ್ಕೊಬೇಕಾದ್ರೆ ಪಾಲ್ ಪಾರಕತ್ತಿಗೋಸ್ಕರ ಮಾತ್ರ ಕೋರ್ಟಲ್ಲಿ ದಾವೆ ಹೂಡಿದ್ರು. ಈಗ ನಮ್ಮ ತಂದೆ ಆಸ್ತಿ, ನಾವು ಇಷ್ಟು ಜನ ಇದ್ದೀವಿ, ಇಷ್ಟು ಜನಕ್ಕೆ 1 ಎಕರೆ 35 ಗುಂಟೆ ಹಂಚಿಕೆ ಆಗ್ಬೇಕು. ಮೂರು ಇನ್ನ ಸರ್ವೆ ನಂಬರ್ 3 ಇಲ್ಲ, ನೋಟಿಫೈಡ್ ಆಗಿದೆ, ರೆಕಾರ್ಡಲ್ಲಿ ಇದೆ, ಅದೇನೋ ಮಾಡಿದಾರೆ ಅವರು, ಹಾಗಾಗಿ ಅದಿಲ್ಲ. ಬಟ್ ಈ 1 ಎಕರೆ 35 ಗುಂಟೆ ಮಾತ್ರ ಅವರು ಪಾಲ್ಪಾರತಿಗೆ ಅರ್ಜಿ ಹಾಕೊಂಡು ಅದರಲ್ಲಿ ಕೋರ್ಟ್ ಮುಖಾಂತರ ಅದನ್ನ ಪಾರ್ಟಿಷನ್ ಮಾಡಿಕೊಂಡು ಖಾತೆ ಇಟ್ಕೊಂಡಿರೋ. ಅದಕ್ಕೂ ಲ್ಯಾಂಡ್ ನೋಟಿಫೈಡ್ಗೂ ಏನೂ ಸಂಬಂಧ ಇಲ್ಲ. 1964ರಲ್ಲಿ ಆಗಿರ್ತಕ್ಕಂಥ ಲ್ಯಾಂಡ್ ಅಕ್ವಿಸಿಷನ್ ಕೂಡ ಈಗ ನಮ್ಮ ತಂದೆದೇ ಲ್ಯಾಂಡ್ ಅಲ್ಲ ಅಂತಕ್ಕಂಥದ್ದು ನನ್ನ ವಾದ.
ಮಕ್ಕಳು ಪಾಲ್ ಮಾಡ್ಕೊಳ್ಳೋದು ಆಮೇಲೆ. ನಮ್ಮ ತಂದೆಗೆ ಲ್ಯಾಂಡ್ ಸರಿಯಾಗಿ ಬಂದಿಲ್ಲ, ಮಕ್ಳು ಏನ್ ಮಾಡ್ತಾರೆ, ಬೇಸ್ಡ್ ಆನ್ ಒಂದು ಪಾಣಿನ ಏನೋ ಇಟ್ಕೊಂಡು, ಇಲ್ಲ ನಮ್ಮ ತಂದೆಗೆ ಸೇರಿದ್ದು ನಮಗೆ ಪಾಲ್ ಮಾಡ್ಕೊಡಿ ಅಂತ ಕೋರ್ಟಿಗೆ ದಾವೆ ಹೂಡಿದ್ದಾರೆ, ಕಿತ್ತಾಟ ಬೇಡ ಅಂತೇಳಿ. ಕೋರ್ಟ್ ಅವರು ಡಿಸೈಡ್ ಮಾಡಿ ಇಷ್ಟಿಷ್ಟು 2 ಗುಂಟೆ, 3 ಗುಂಟೆ, 5 ಗುಂಟೆ ಹಿಂಗೆ ಹಂಚ್ಕೊಳ್ಳಿ ಅಂತ ಹೇಳಿದ್ದಾರೆ. ಕೋರ್ಟ್ ಹಿಂದಿನ ಡಾಕ್ಯುಮೆಂಟನ್ನ ಪರಿಶೀಲನೆ ಮಾಡಿಲ್ಲ, ಅದು ನನ್ನ ಹತ್ರ ರೆಕಾರ್ಡ್ ಇದೆ, ಅವ್ರು ಕೊಟ್ಟಿರ್ತಕ್ಕಂಥ ದಾಖಲೆ ಕೂಡ ನಮ್ಮ ಹತ್ರ ಇದೆ.
ಈ ಸಂದರ್ಭದಲ್ಲಿ ಮಾಜಿ ನಗರಸಭಾ ಸದಸ್ಯ ದಿನೇಶ್, ನಗರಸಭಾ ಸದಸ್ಯ ಗೋಪಿ, ಅಲ್ಪಸಂಖ್ಯಾತರ ನಗರ ಅಧ್ಯಕ್ಷರಾದ ಇರ್ಷಾದ್ ಅಹಮದ್, ನಗರದ ಮಹಾ ಪ್ರಧಾನ ಕಾರ್ಯದರ್ಶಿ ಸಿಕೆ ಮೂರ್ತಿ ಉಪಸ್ಥಿತರಿದ್ದರು.